ನೋಡಿ, ಭಾರತ ಸರ್ಕಾರಕ್ಕೆ ಈಗ ದೊಡ್ಡ ವಿರೋಧ ಎದುರಾಗಿದೆ. #SaveAravalli ಪ್ರತಿಭಟನೆಗಳು ಸಿಕ್ಕಾಪಟ್ಟೆ ಹೆಚ್ಚಾಗಿವೆ. ಇದಕ್ಕೆ ಕಾರಣ ಏನು ಅಂದ್ರೆ, ಕೇಂದ್ರ ಪರಿಸರ ಸಚಿವಾಲಯ 2025ರ ಡಿಸೆಂಬರ್ 21ರಂದು ಒಂದು ಹೊಸ ಘೋಷಣೆ ಮಾಡಿತ್ತು. ಅರವಳ್ಳಿ ಬೆಟ್ಟಗಳಿಗಾಗಿ ಸುಪ್ರೀಂ ಕೋರ್ಟ್ ಅನುಮೋದಿಸಿದ ಹೊಸ ನಿಯಮಾವಳಿಗಳ ಬಗ್ಗೆ ಅದು. "ಅರವಳ್ಳಿ ಬೆಟ್ಟಗಳು: ಪರಿಸರ ರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿ ಖಾತ್ರಿ" ಅಂತ ಒಂದು ಅಧಿಕೃತ ಪ್ರಕಟಣೆ ಹೊರಡಿಸಿದ್ದಾರೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಈ ಪ್ರಾಚೀನ ಅರವಳ್ಳಿ ಬೆಟ್ಟಗಳಲ್ಲಿ ಮುಂದಿನ ದಿನಗಳಲ್ಲಿ ಗಣಿಗಾರಿಕೆ ಹೇಗೆ ನಡೆಯಬೇಕು, ಭೂಮಿಯನ್ನು ಹೇಗೆ ಬಳಸಬೇಕು ಅನ್ನೋದಕ್ಕೆ ಒಂದು ಸ್ಪಷ್ಟ ಮಾರ್ಗದರ್ಶನ ಕೊಡುವುದು. ಆದರೆ ಪರಿಸರ ಸಂಘಟನೆಗಳು ಮತ್ತು ಅಲ್ಲಿನ ಸ್ಥಳೀಯ ಜನರು ಈ ಹೊಸ ನಿಯಮಗಳನ್ನು ತಕ್ಷಣವೇ ವಿರೋಧಿಸಿದ್ದಾರೆ. ಅವರ ಪ್ರಕಾರ ಇದು ಅರವಳ್ಳಿ ಬೆಟ್ಟಗಳಿಗೆ ಮರಣದಂಡನೆ ಇದ್ದ ಹಾಗೆ. ಯಾಕಂದ್ರೆ ದೆಹಲಿ ಎನ್ಸಿಆರ್ಗೆ ಅರವಳ್ಳಿ ಬೆಟ್ಟಗಳು ಒಂದು ಪ್ರಮುಖ ಹಸಿರು ಬಫರ್ ಆಗಿ ಕೆಲಸ ಮಾಡುತ್ತವೆ. ಇದರಿಂದಾಗಿ ರಾಜಸ್ಥಾನ, ಹರಿಯಾಣ ಮತ್ತು ದೆಹಲಿ ಎನ್ಸಿಆರ್ ಪ್ರದೇಶಗಳಲ್ಲಿ ಪ್ರತಿಭಟನೆಗಳು ಜೋರಾಗಿವೆ. ಇನ್ನು ಕಾಂಗ್ರೆಸ್ ಪಕ್ಷ ರಾಜಸ್ಥಾನದಾದ್ಯಂತ ಮೆಗಾ ಪ್ರತಿಭಟನೆಗಳನ್ನು ನಡೆಸುವುದಾಗಿ ಹೇಳಿಕೊಂಡಿದೆ. ಪರಿಸರ ಮತ್ತು ಕಾನೂನು ವಿಚಾರವಾಗಿ ಶುರುವಾದ ಈ ವಿಷಯ ಈಗ ರಾಜಕೀಯ ತಿರುವು ಪಡೆದುಕೊಂಡಿದೆ. ಹೀಗೆ ಸುಪ್ರೀಂ ಕೋರ್ಟ್ನಿಂದ ಬಂದ ಹೊಸ ನಿಯಮಗಳು, ವಿವಾದಾತ್ಮಕವಾದ ಅರವಳ್ಳಿಯ ಹೊಸ ವ್ಯಾಖ್ಯಾನ, ಮತ್ತೆ ಇವೆಲ್ಲದರ ವಿರುದ್ಧ ನಡೆಯುತ್ತಿರುವ ಪ್ರತಿಭಟನೆಗಳು, ಇದೆಲ್ಲ ಸೇರಿ ಅರವಳ್ಳಿ ಗಣಿಗಾರಿಕೆ ಮತ್ತು ಅಲ್ಲಿನ ಪರಿಸರ ಬಿಕ್ಕಟ್ಟಿನ ಬಗ್ಗೆ ಒಂದು ದೊಡ್ಡ ರಾಷ್ಟ್ರವ್ಯಾಪಿ ಚರ್ಚೆ ಶುರುವಾಗುವಂತೆ ಮಾಡಿವೆ. ಸರ್ಕಾರ ನಾವು ಅರವಳ್ಳಿ ಬೆಟ್ಟಗಳನ್ನು ಇನ್ನೂ ಹೆಚ್ಚು ರಕ್ಷಣೆ ಮಾಡುತ್ತೇವೆ ಅಂತ ಹೇಳಿದ್ರೂ ಸಹ, ವಿರೋಧಿಗಳು ಮತ್ತು ತಜ್ಞರು ಹೇಳೋದೇನೆಂದರೆ, ಈ ಹೊಸ ವ್ಯಾಖ್ಯಾನದಿಂದ ಮತ್ತಷ್ಟು ಗಣಿಗಾರಿಕೆ ಮತ್ತು ರಿಯಲ್ ಎಸ್ಟೇಟ್ ಯೋಜನೆಗಳಿಗೆ ದಾರಿ ಸಿಗಬಹುದು ಅಂತ. ಇದು ವಿಶ್ವದ ಅತ್ಯಂತ ಹಳೆಯ ಪರ್ವತ ಶ್ರೇಣಿಗಳಲ್ಲಿ ಒಂದಾದ ಅರವಳ್ಳಿಗಳನ್ನು ಇನ್ನಷ್ಟು ಹಾಳು ಮಾಡಬಹುದು ಅನ್ನೋದು ಅವರ ವಾದ. ಈ ನಡೀತಿರೋ ಬಿಕ್ಕಟ್ಟಿನ ಕೇಂದ್ರದಲ್ಲಿ ಹಲವು ಮುಖ್ಯ ಪಾರ್ಟಿಗಳು ಅಥವಾ ಗುಂಪುಗಳು ಇದಾವೆ. ಭಾರತ ಸರ್ಕಾರದ ಪರವಾಗಿರುವ ಕೇಂದ್ರ ಪರಿಸರ ಸಚಿವಾಲಯ ಹೊಸ ಅರವಳ್ಳಿ ನೀತಿಯನ್ನ ಜಾರಿಗೆ ತಂದಿದೆ. ಅದನ್ನ ಅಕ್ರಮ ಗಣಿಗಾರಿಕೆಯನ್ನ ನಿಲ್ಲಿಸೋಕೆ ಮತ್ತು ಪರಿಸರ ರಕ್ಷಣೆಗೆ ಒಂದು ಕ್ರಮ ಅಂತ ಗಟ್ಟಿಯಾಗಿ ಸಮರ್ಥಿಸಿಕೊಳ್ತಿದೆ. ಭಾರತದ ಸುಪ್ರೀಂ ಕೋರ್ಟ್ ಕೂಡ ಒಂದು ನೀತಿಗೆ ಒಪ್ಪಿಗೆ ನೀಡಿದೆ. ಕೇಂದ್ರ ಸರ್ಕಾರದ ಪ್ರಕಾರ ಈ ನೀತಿ ಅರವಳ್ಳಿ ಪ್ರದೇಶದಲ್ಲಿ ಹೊಸ ಗಣಿಗಾರಿಕೆ ಗುತ್ತಿಗೆಗಳಿಗೆ ತಡೆ ಹೇರುತ್ತೆ, ಒಂದು ಕಂಪ್ಲೀಟ್ ಮ್ಯಾನೇಜ್ಮೆಂಟ್ ಪ್ಲಾನ್ ಅಂತಿಮವಾಗೋವರೆಗೂ. ಆದರೆ ಈ ಸರ್ಕಾರದ ನಿಲುವಿಗೆ ವಿರುದ್ಧವಾಗಿ ಹಲವಾರು ಪರಿಸರ ಸಂಘಟನೆಗಳು ಇದಾವೆ. ಹವಾಮಾನ ಮತ್ತು ಅರಣ್ಯ ಕಾರ್ಯಕರ್ತರು ಸೇರಿ ಸ್ಥಳೀಯ ನಾಗರಿಕರ ಸಂಘಗಳೂ ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಿವೆ. ಜಲತಜ್ಞ ರಾಜೇಂದ್ರ ಸಿಂಗ್ ಅವರು ಕೂಡ ಈ ಬಗ್ಗೆ ಆತಂಕ ವ್ಯಕ್ತಪಡಿಸಿರೋ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರು. ಅವರು ಹೇಳ್ತಿದ್ದಾರೆ, ಸರ್ಕಾರದ ಈ ಬದಲಾವಣೆಗಳು ಸಸ್ಟೈನಬಲ್ ಮೈನಿಂಗ್ ಅನ್ನೋ ಹೆಸರಲ್ಲಿ ಗಣಿಗಾರಿಕೆಯನ್ನೇ ಕಾನೂನುಬದ್ಧಗೊಳಿಸ್ತಿದೆ. ಇದರಿಂದ ಹೊಸ ರಸ್ತೆಗಳು, ಬ್ಲಾಸ್ಟಿಂಗ್ ಮತ್ತು ಪ್ರಮುಖ ವನ್ಯಜೀವಿ ಕಾರಿಡಾರ್ಗಳಲ್ಲಿ ಓಪನ್ ಪಿಟ್ಗಳಿಂದಾಗಿ ದೊಡ್ಡ ಪ್ರಮಾಣದ ಪರಿಸರ ಹಾನಿಯಾಗಬಹುದು. ಇನ್ನು ವಿರೋಧ ಪಕ್ಷಗಳು, ಅದರಲ್ಲೂ ಮುಖ್ಯವಾಗಿ ಕಾಂಗ್ರೆಸ್, ಈ ವಿಷಯವನ್ನ ಕೈಗೆತ್ತಿಕೊಂಡಿವೆ. ಸಾರ್ವಜನಿಕ ವೇದಿಕೆಗಳನ್ನ ಬಳಸಿ ಅರವಳ್ಳಿ ಶ್ರೇಣಿಯನ್ನ ಮರು ವ್ಯಾಖ್ಯಾನಿಸೋಕೆ ಕೇಂದ್ರ ಸರ್ಕಾರದ ಉದ್ದೇಶಗಳೇನು ಅಂತ ಪ್ರಶ್ನೆ ಮಾಡ್ತಿವೆ. ರಾಜಸ್ಥಾನದಾದ್ಯಂತ ದೊಡ್ಡ ಪ್ರಮಾಣದ ಪ್ರತಿಭಟನೆಗಳನ್ನ ಕೂಡ ಆಯೋಜಿಸ್ತಿವೆ. ಸರ್ಕಾರ ಏನ್ ಹೇಳ್ತಿದೆ ಅಂದ್ರೆ, ಈಗ ಹೊಸದಾಗಿ ಅನುಮೋದನೆ ಆಗಿರೋ ಈ ಯೋಜನೆ ಅರಾವಳಿ ಬೆಟ್ಟಗಳಿಗೆ ತುಂಬಾನೇ ಉತ್ತಮ ರಕ್ಷಣೆ ಕೊಡುತ್ತೆ ಅಂತ.
ಅರಾವಳಿ ಬೆಟ್ಟಗಳ ಹೊಸ ವ್ಯಾಖ್ಯಾನದ ಪ್ರಕಾರ ಅಲ್ಲಿನ 90 ಶೇಕಡಾಗಿಂತ ಹೆಚ್ಚು ಪ್ರದೇಶ ರಕ್ಷಿತ ವಲಯಕ್ಕೆ ಬರುತ್ತೆ ಅಂದಿದ್ದಾರೆ. ಇದನ್ನ ಅಕ್ರಮ ಗಣಿಗಾರಿಕೆಯನ್ನ ತಡೆಯೋಕೆ ತಂದಿರೋ ಒಂದು ಮುಂಜಾಗ್ರತಾ ಕ್ರಮ ಅಂತಾನೂ ಹೇಳ್ತಿದ್ದಾರೆ. ಆದ್ರೆ ವಿಮರ್ಶಕರು ಮಾತ್ರ ಇದನ್ನ ಬೇರೆ ದೃಷ್ಟಿಯಿಂದ ನೋಡ್ತಿದ್ದಾರೆ. ಅವರು ಹೇಳ್ತಿದ್ದಾರೆ, ಈ ಹೊಸ ವ್ಯಾಖ್ಯಾನದಲ್ಲಿ ಇರೋ 'ಸುಸ್ಥಿರ ಗಣಿಗಾರಿಕೆ' ಅನ್ನೋ ಪದಾಂಶನೇ ಪರಿಸರಕ್ಕೆ ದೊಡ್ಡ ಮಟ್ಟದ ಹಾನಿ ತರಬಹುದು. ಅಂದ್ರೆ ರಸ್ತೆಗಳ ನಿರ್ಮಾಣ, ದೊಡ್ಡ ಪ್ರಮಾಣದ ಸ್ಫೋಟ ಹಾಗೂ ಪರಿಸರ ಸೂಕ್ಷ್ಮ ಪ್ರದೇಶಗಳಲ್ಲಿ ಮತ್ತು ಪ್ರಾಣಿಗಳ ವಲಸೆ ಮಾರ್ಗಗಳಲ್ಲಿ ದೊಡ್ಡ ಕಂದಕಗಳನ್ನ ತೋಡೋಕೆ ಇದು ಅವಕಾಶ ಕೊಡಬಹುದು ಅಂತ. ಪ್ರಖ್ಯಾತ ಜಲವಿಜ್ಞಾನಿ ರಾಜೇಂದ್ರ ಸಿಂಗ್ ಅವರು ಒಂದು ಗಂಭೀರ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವರ ಪ್ರಕಾರ ಒಂದು ವೇಳೆ ಈ ಹೊಸ ವ್ಯಾಖ್ಯಾನ ಸಂಪೂರ್ಣವಾಗಿ ಜಾರಿಯಾದ್ರೆ ಅರಾವಳಿ ಬೆಟ್ಟಗಳ ಕೇವಲ 7ರಿಂದ 8% ಮಾತ್ರ ಉಳಿದುಕೊಳ್ಳಬಹುದು ಅಂತೆ. ಈಗ ರಕ್ಷಿತ ಪ್ರದೇಶಗಳನ್ನು ಗುರುತಿಸೋಕೆ ಬಳಸೋ ಮಾನದಂಡಗಳು ಹಿಂದಿನ ಗಣಿಗಾರಿಕೆ ಮತ್ತು ನಿರ್ಮಾಣ ಚಟುವಟಿಕೆಗಳಿಂದ ಈಗಾಗಲೇ ತೀವ್ರವಾಗಿ ಹಾನಿಗೊಳಗಾಗಿರೋ ದೊಡ್ಡ ಪ್ರದೇಶಗಳನ್ನ ಹೊರಗಿಡಬಹುದು ಅಂತ ಅವರು ವಾದಿಸ್ತಾರೆ. ಸುಪ್ರೀಂ ಕೋರ್ಟ್ ನೇಮಿಸಿದ್ದ ಕೇಂದ್ರ ಸಬಲೀಕರಣ ಸಮಿತಿ, ಸೆಂಟ್ರಲ್ ಎಂಪವರ್ಡ್ ಕಮಿಟಿ, 2018ರಲ್ಲಿ ಕೊಟ್ಟಿದ್ದ ವರದಿಯಿಂದ ಈ ವಾದಕ್ಕೆ ಇನ್ನಷ್ಟು ಶಕ್ತಿ ಸಿಗುತ್ತೆ. ಆ ವರದಿ ಪ್ರಕಾರ ರಾಜಸ್ಥಾನದ ಅರಾವಳಿ ಬೆಟ್ಟಗಳ ಸುಮಾರು 25% ಭಾಗ ಈಗಾಗಲೇ ನಾಶವಾಗಿದೆ ಅಂತ ದಾಖಲಾಗಿದೆ. ಮುಖ್ಯವಾಗಿ ಗಣಿಗಾರಿಕೆ ಕಾರ್ಯಾಚರಣೆಗಳಿಂದಲೇ ಈ ಹಾನಿಯಾಗಿದೆ. ಭೌಗೋಳಿಕವಾಗಿ ನೋಡೋದಾದ್ರೆ ಅರಾವಳಿ ಪರ್ವತ ಶ್ರೇಣಿ ಅಂದ್ರೆ ಇದು ತುಂಬಾ ಹಳೆಯ, ಸುಮಾರು 700 ಕಿಲೋಮೀಟರ್ ಉದ್ದಕ್ಕೆ ಹರಡಿರೋ ದೊಡ್ಡ ಪರ್ವತ ವ್ಯವಸ್ಥೆ. ರಾಜಸ್ಥಾನ, ಹರಿಯಾಣ, ದೆಹಲಿ, ಗುಜರಾತ್ ಹೀಗೆ ನಾಲ್ಕು ರಾಜ್ಯಗಳಲ್ಲಿ ಇದು ಹಬ್ಬಿದೆ. ಈ ದೊಡ್ಡ ಪರಿಸರ ವಲಯ ತುಂಬಾನೇ ಮುಖ್ಯ ಪಾತ್ರ ವಹಿಸುತ್ತೆ. ಅದ್ರಲ್ಲೂ ದೆಹಲಿ ಎನ್ಸಿಆರ್ ಪ್ರದೇಶಕ್ಕೆ ಇದು ಕೊನೆಯ ಪ್ರಮುಖ ಹಸಿರು ತಡೆಗೋಡೆ ಇದ್ದ ಹಾಗೆ. ಈಗ ನಡೀತಿರೋ ಪ್ರತಿಭಟನೆಗಳು ಹಲವು ಮುಖ್ಯ ಕೇಂದ್ರಗಳನ್ನು ಸೃಷ್ಟಿಸಿವೆ. ಹರಿಯಾಣದಲ್ಲಿ ಗುರುಗ್ರಾಮ್ ಮತ್ತೆ ಫರಿದಾಬಾದ್ ನಗರಗಳು ಪ್ರಮುಖ ಮುಂಚೂಣಿ ಕೇಂದ್ರಗಳಾಗಿವೆ. ಯಾಕಂದ್ರೆ ಅಲ್ಲಿನ ಜನರಿಗೆ ಅರಾವಳಿ ಹಾಳಾಗ್ತಿರೋದ್ರಿಂದ ಗಾಳಿಯ ಗುಣಮಟ್ಟ ಹಾಳಾಗಿ ಧೂಳಿನ ಬಿರುಗಾಳಿಗಳು ಹೆಚ್ಚಾಗ್ತಿರೋದು ನೇರವಾಗಿ ಅನುಭವಕ್ಕೆ ಬರ್ತಿದೆ. ಇನ್ನು ರಾಜಸ್ಥಾನದಲ್ಲಿ ಜೈಪುರ್ ಮತ್ತೆ ಅಲ್ವಾರ್ ನಗರಗಳಲ್ಲಿ ಕೂಡ ಹೀಗೇನೆ. ಅಲ್ಲಿ ತುಂಬಾ ಹಿಂದಿನಿಂದಲೂ ಅರಾವಳಿ ಪ್ರದೇಶದಲ್ಲಿ ಕಲ್ಲು ಮತ್ತೆ ಮಾರ್ಬಲ್ ಗಣಿಗಾರಿಕೆ ನಡೀತಿತ್ತು. ಇವಾಗ ಕಾಂಗ್ರೆಸ್ ಪಕ್ಷದ ಮೆಗಾ ಪ್ರತಿಭಟನೆಗಳಿಗೆ ಈ ಜಾಗಗಳೇ ಮುಖ್ಯ ಕೇಂದ್ರಗಳಾಗಿವೆ. ಹೋರಾಟಗಾರರು ಈಗ 2018ರ ಕೇಂದ್ರೀಯ ಸಬಲೀಕರಣ ಸಮಿತಿಯ ವರದಿಯನ್ನು ತುಂಬಾ ಉಲ್ಲೇಖಿಸುತ್ತಿದ್ದಾರೆ. ಆ ವರದಿಯಲ್ಲಿ ಅರಾವಳಿಗಳು ಎಷ್ಟು ಹಾಳಾಗಿವೆ ಅಂತ ಸ್ಪಷ್ಟವಾಗಿ ಹೇಳಲಾಗಿತ್ತು. ಈಗ ಮತ್ತೆ ಯಾವುದೇ ಮರು ನಕ್ಷೆ ಮಾಡೋದಾಗಿರಲಿ ಅಥವಾ ಪರಿಸರ ನಿಯಮಗಳನ್ನು ಸಡಿಲಗೊಳಿಸೋದಾಗಲಿ, ಈಗಾಗಲೇ ದುರ್ಬಲವಾಗಿರೋ ಮತ್ತು ತುಂಬಾ ತೊಂದರೆಗೊಳಗಾಗಿರೋ ಈ ಪರಿಸರ ವ್ಯವಸ್ಥೆಯನ್ನು ಇನ್ನಷ್ಟು ಹಾಳುಮಾಡುತ್ತೆ ಅಂತ ಅವರು ಹೇಳ್ತಿದ್ದಾರೆ. ಅರಾವಳಿ ಗಡಿ ಗುರುತಿಸುವಿಕೆ ಬಗ್ಗೆ ಇರುವ ವಿವಾದ ಬರೀ ಅದಷ್ಟಕ್ಕೆ ಸೀಮಿತವಾಗಿಲ್ಲ. ಬದಲಿಗೆ ದೇಶಾದ್ಯಂತ ಇರುವ ಇನ್ನೂ ಹಲವು ದೊಡ್ಡ, ಪರಿಸರಕ್ಕೆ ಸಂಬಂಧಿಸಿದ ವಿವಾದಾತ್ಮಕ ವಿಷಯಗಳ ಜೊತೆ ಇದು ಜೋಡಿಕೊಂಡಿದೆ. ಇದರಲ್ಲಿ ಭಾರತದಾದ್ಯಂತ ಸಂರಕ್ಷಿತ ಪ್ರದೇಶಗಳಲ್ಲಿ ಗಣಿಗಾರಿಕೆ ಬಗ್ಗೆ ನಡೀತಿರೋ ಚರ್ಚೆಗಳು ಮತ್ತು ಅರಾವಳಿ ಗಣಿಗಾರಿಕೆ ಬಗ್ಗೆ ಸುಪ್ರೀಂ ಕೋರ್ಟ್ ಆದೇಶಗಳು ಎಷ್ಟರಮಟ್ಟಿಗೆ ಪರಿಣಾಮಕಾರಿ ಅನ್ನೋ ಪ್ರಶ್ನೆಗಳೆಲ್ಲ ಸೇರಿಕೊಂಡಿವೆ. ಅರಾವಳಿ ಪರಿಸ್ಥಿತಿಯನ್ನು ಈಗ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಕಾನೂನುಗಳಲ್ಲಿ ಮತ್ತು ಕೆಲಸ ಮಾಡುವ ವಿಧಾನದಲ್ಲಿ ಹಲವು ಬದಲಾವಣೆಗಳಾಗಿವೆ. ಅದರಲ್ಲೂ ಪರಿಸರ ಪರಿಣಾಮ ಅಂದಾಜು, ಇಐಎ ಪ್ರಕ್ರಿಯೆಗಳಲ್ಲಿ ಮಾಡಿದ ಬದಲಾವಣೆಗಳ ಬಗ್ಗೆ ವಿಮರ್ಶಕರು ಭಾರಿ ಆತಂಕ ವ್ಯಕ್ತಪಡಿಸಿದ್ದಾರೆ.
ಈ ಬದಲಾವಣೆಗಳಿಂದ ಪರಿಸರ ಸೂಕ್ಷ್ಮ ಪ್ರದೇಶಗಳಲ್ಲಿ ಯೋಜನೆಗಳಿಗೆ ಅನುಮತಿ ಸಿಗೋದು ಸುಲಭ ಆಗಿಬಿಟ್ಟಿದೆ ಅಂತ ಅವರು ಆರೋಪಿಸಿದ್ದಾರೆ. ಇನ್ನು ಇದರ ಜೊತೆಗೆ 2023ರ ಅರಣ್ಯ ಸಂರಕ್ಷಣಾ ಕಾಯಿದೆ ತಿದ್ದುಪಡಿಯಲ್ಲೂ ಅರಣ್ಯ ಅಂದ್ರೆ ಏನು ಅನ್ನೋದನ್ನ ಮರು ವ್ಯಾಖ್ಯಾನ ಮಾಡಿದ್ದಾರೆ. ಹಾಗೆ ಅರಣ್ಯ ಕ್ಲಿಯರೆನ್ಸ್ ಕೊಡೋ ಪ್ರಕ್ರಿಯೆಗಳನ್ನು ಬದಲಾಯಿಸಿದ್ದಾರೆ. ಇದರಿಂದ ಪರಿಸರ ರಕ್ಷಣಾ ನಿಯಮಗಳು ದುರ್ಬಲ ಆಗಿಬಿಡುತ್ತೆ ಅನ್ನೋ ದೊಡ್ಡ ಆತಂಕ ಹುಟ್ಟುಹಾಕಿದೆ. ಪರಿಸರ ಕಾರ್ಯಕರ್ತರ ಪ್ರಕಾರ ಈ ಹೊಸ ಅರಾವಳಿ ಗಡಿ ಗುರುತಿಸುವಿಕೆ, ಪರಿಸರ ವಲಯಗಳನ್ನು ಮರು ವರ್ಗೀಕರಣ ಮಾಡಿ, ಖನಿಜ ಸಂಪನ್ಮೂಲಗಳನ್ನು ಹೊರತೆಗೆಯುವ ಮತ್ತು ದೊಡ್ಡ ಮೂಲಸೌಕರ್ಯ ಯೋಜನೆಗಳಿಗೆ ಅನುಕೂಲ ಮಾಡಿಕೊಡುವ ಒಂದು ದೊಡ್ಡ ಯೋಜನೆಯ ಭಾಗ ಅಂತಾನೇ ಕಾಣಿಸುತ್ತೆ. ಇದೇ ರೀತಿಯ ಬೇರೆ ದೊಡ್ಡ ದೊಡ್ಡ ವಿವಾದಗಳನ್ನು ಇದು ನೆನಪಿಸುತ್ತೆ. ಉದಾಹರಣೆಗೆ ಗ್ರೇಟ್ ನಿಕೋಬಾರ್ ಯೋಜನೆ, ಹಸ್ದಿಯೋ ಅರಣ್ ಕಲ್ಲಿದ್ದಲು ಗಣಿಗಾರಿಕೆ ವಿರೋಧಿ ಪ್ರತಿಭಟನೆಗಳು, ವೇದಾಂತ ಸಿಜಿಮಾಲಿ ಬಾಕ್ಸೈಟ್ ಗಣಿ ವಿವಾದ ಹಾಗೂ ದೇಹಿಂಗ್ ಪಟ್ಕಾಯ್ ವನ್ಯಜೀವಿ ಧಾಮದಲ್ಲಿ ನಡೆದ ಗಣಿಗಾರಿಕೆ ವಿವಾದಗಳು.